ತಡರಾತ್ರಿ ಸುರಿದ ಭಾರೀ ಗಾಳಿ ಮಳೆಗೆ ಕಂಚಿಪುರ ಗ್ರಾಮದಲ್ಲಿ ಮರವೊಂದು ಉರುಳಿ ಬಿದ್ದು ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಇನ್ನು ಶನಿವಾರ ಬೆಳಗ್ಗೆ 7:30ಕ್ಕೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿದ್ದು ಕಂಚಿಪುರ ಗ್ರಾಮದಿಂದ ಶ್ರೀರಾಂಪುರ ಸಂಪರ್ಕ ಕಡಿತಗೊಂಡಿದ್ದು ಶ್ರೀರಾಂಪುರ, ಕಾಚಾಪುರ, ವೆಂಗಳಾಪುರ, ಎನ್ಎನ್ ಕಟ್ಟೆ ಗ್ರಾಮಗಳಿಗೆ ತೆರಳಲು ಸಮಸ್ಯೆ ಉಂಟಾಗುತ್ತಿದ್ದು ರೈತರು, ಶಾಲಾ ಮಕ್ಕಳು ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಕಂಚಿಪುರ ಗ್ರಾಮದಿಂದ ಶ್ರೀರಾಂಪುರಕ್ಕೆ ಸಂಚರಿಸಲು ಇದೊಂದೇ ಮಾರ್ಗ ಇದ್ದು ಮರ ಬಿದ್ದು ರಸ್ತೆ ಸಂಪರ್ಕ ಕಡಿತಗೊಂಡ ಕಾರಣ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದ್ದು ಸ್ಥಳೀಯ ರೈತರು ಮತ್ತು ಜಮೀನು ಮಾಲೀಕರು ಸೇರಿ ಮರ ತೆರವು ಕಾರ್ಯಾಚರಣೆಗೆ ಮುಂದಾಗಿದ್ದು ಮರ ತೆರವು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ಅಲ್ಲೆಲ್ಲ ಆಟ ಬಂದು ಹಂಗೆ ವಾಪಸ್ ಹೋಗೋದು ಬಾರ್ ಪಾರ್ ಎಲ್ಲ.